Akashvani.
ಮಲ್ನಾಡಡ್ಕೆ ಮೈಸೂರ್ ವಿಳ್ಳೆದೆಲೆ ಬೆರೆತರೆ ಕೆಂಪು.
Mysuru brand.
Mysuru brand.
ಮನಸೂರೆಗೊಳ್ಳುವ ಮೈಸೂರಿನ ವಿಶೇಷತೆಗಳು.
ಪ್ರಸ್ತುತಿ ಡಾಕ್ಟರ್ ಮೈಸೂರು ಉಮೇಶ್.
ಕೇಳುಗರೆ, ಮೈಸೂರು ಅಂದಾಕ್ಷಣ ಅನೇಕ ವಿಶೇಷತೆಗಳು ನಮಗೆ ನೆನಪಾಗುತ್ತೆ. ಅದರಲ್ಲಿ ಮೈಸೂರಿನ ಈರನಗೆರೆ ಬದನೆಕಾಯಿಯು ಕೂಡ ಒಂದು. ಮೈಸೂರಿನಲ್ಲೇ ಇರುವಂತಹ ಈರನಗೆರೆಯ ನಿವಾಸಿಯಾಗಿರುವಂತಹ ಶ್ರೀನಿವಾಸ್ ಅವರು ನಮ್ಮ ಜೊತೆ ಇದ್ದಾರೆ. ಅವರ ತಾತ ಮುತ್ತಾತರ ಕಾಲದಲ್ಲಿ ಈರನಗೆರೆ ಬದನೆಕಾಯಿಯನ್ನು ಬೆಳೆದು ಒಂದಷ್ಟು ಮಾರಾಟವನ್ನು ಮಾಡಿ ಒಂದಷ್ಟು ಸಂಪಾದನೆಯನ್ನು ಮಾಡಿ ಜೀವನವನ್ನು ರೂಪಿಸ್ಕೊಂಡಂಥವರು. ಶ್ರೀನಿವಾಸ್ ಅವರೇ, ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ. ಈ ಈರನಗೆರೆ ಬದನೆಕಾಯಿಯ ವಿಶೇಷತೆ ಏನು, ಇದನ್ನ ಬೆಳೀತಾ ಇದ್ದಂತಹ ಪರಿಸರ ಯಾವುದು ಅನ್ನೋದ್ರ ಬಗ್ಗೆ ಒಂದಷ್ಟು ಪರಿಚಯವನ್ನ ಮಾಡಿಕೊಡಿ.
ಸ ಮೂಲತಃ ವೀರನಗೆರೆ ಅಂತ ಹೆಸರು ಬಂದಿದ್ದು ನಾವು ಆ ಕಾಲದಿಂದ ಪಾಳ್ಯಗಾರರು ಅಂತೇಳಿ ನಮ್ಮನ್ನು ಕರೀತಾ ಇದ್ರು ನಮ್ಮ ತಾತ ಮುತ್ತಾತನ ಕಾಲದ ವಿಷಯಗಳು. ಮಹಾರಾಜರ ಜೊತೆ ಒಡನಾಟ ತುಂಬ ಇತ್ತು ನಮಗೆ. ಯುದ್ಧ ಸಂದರ್ಭಗಳಲ್ಲಿ ನಾವೆಲ್ಲ ಅವ್ರ ಜೊತೆ ಹೋದಂಥವ್ರು. ಅದ್ರ ಅದು ಪ್ರತೀತಿಯಾಗಿ ಇವತ್ತು ನಮಗೆ ಮಾಸ್ತಿಗಲ್ಲು ವೀರಗಲ್ಲು ಅಂತೇಳಿ ಸಾಕಷ್ಟು ಇದೆ ನಮ್ಮ ಏರಿಯಾ ಒಳಗಡೆ. ಇದಲ್ಲದೆ ಇದಾದ ನಂತರ ದಿನಗಳಲ್ಲಿ ನಾವು ಎಲ್ಲ ತೋಟ ಜಮೀನ್ದಾರರು, ಪೂರ್ತಿ ಏರಿಯಾದವರೆಲ್ಲ ಜಮೀನ್ದಾರರು. ಇವತ್ತೇನು ವೀರನಗೆರೆ ಗ್ರಾಮ, ದೇವನೂರು, ಬೆಲವತ್ತ, ಕೆಸರ ಇಂಥ ಕಡೆಯಲ್ಲೆಲ್ಲ ನಮ್ಮೂರದ್ದು ತುಂಬ ಜಮೀನಿತ್ತು. ಯಾವುದೇ ತರಕಾರಿ ಆಗಲಿ ಕೊಂಡ್ತಾರಂಥ ಸಮಯ ಆ ಥರ ಇರಲಿಲ್ಲ. ನಾವು ವೀರನಗೆರೆ ಬದನೆಕಾಯಿ ಅಂತ ಏನಕ್ಕೆ ಅಂದರೆ ಅದನ್ನೇ ಮೂಲ ಕಸುಬಾಗಿ ಇಟ್ಕೊಳ್ಳೋಕೆ ಶುರು ಮಾಡಿದ್ವಿ. ಅದು ತುಂಬ ಟೇಸ್ಟಿಯಾಗಿತ್ತು. ಮತ್ತು ಇವತ್ತಿನಂಗೆ ಅವತ್ತು ಗೊಬ್ಬರ ಆ ಥರ ಗೊಬ್ಬರ ಇದೆಲ್ಲ ಅದೆಲ್ಲ ಕೊಟ್ಟಿಗೆ ಗೊಬ್ಬರನೇ, ಮೂಲ ಕೊಟ್ಟಿಗೆ ಗೊಬ್ಬರ ಹಾಕಿ. ಮತ್ತು ದನ ಕರು ಎಲ್ಲ ಇತ್ತು ನಮ್ಮ ಹತ್ರ. ನಮಗೇನು ಗೊಬ್ಬರಕ್ಕೆ ತೊಂದರೆ ಇರ್ತಿರಲಿಲ್ಲ. ದನ ವ್ಯವಸಾಯ ಮಾಡ್ತಿದ್ವಿ, ದನ ಕರು ಗಾಡಿ ಎತ್ತು ಎಲ್ಲ ಇತ್ತು. ಈ ಗೊಬ್ಬರದಿಂದಲೇ ನಾವು ವೀರಂಗೆರೆ ಬದನೆಕಾಯಿ ಬೆಳೆಯುವಂಥದ್ದು ತುಂಬ ಟೇಸ್ಟಿಯಾಗಿತ್ತು. ಮತ್ತು ನಮ್ಮ ಇಲ್ಲಿಂದನೇ ಸುಮಾರು ಊರುಗಳಿಂದ ತಗೊಂಡೋಗೋಂಥದ್ದು ಇತ್ತು. ಮತ್ತು ನಮ್ಮ ಪ್ರತಿ ವರ್ಷ ಅದನ್ನು ನಾವು ಸಂರಕ್ಷಣೆ ಮಾಡ್ಕೊಂಡು ಮಾಡ್ಕೊಂಡು ಬರ್ತಾಯಿದ್ವಿ. ನಂತರ ದಿನಗಳಲ್ಲಿ ಜಮೀನೆಲ್ಲ ಈ ಲೇಔಟ್ ಅದು ಇದು ಅಂತ ಅದು ಆದಾಗ ನಮ್ಮವ್ರದ್ದೆಲ್ಲ ಜಮೀನೆಲ್ಲ ಕಳ್ಕೊಂಬಿಟ್ವಿ. ನಮ್ಮದು ವರ್ಣ ಹತ್ರ ಜಮೀನಿದೆ ಸಾಕಷ್ಟು. ಈಗ ಅದನ್ನು ನಾವು ಮಾಡಬೇಕು ಅಂತ ಪ್ರಯತ್ನ ಮುಂದುವರಿಸ್ಬೇಕು. ಮತ್ತು ಅಷ್ಟೇ ಶ್ರಮ ಇದೆ ಸರ್. ಸುಮ್ಮನೆ ಬದನೆಕಾಯಿ ಬೆಳೆಯೋದು ಅಂದರೆ ಏನೂ ಇಲ್ಲ. ಇವತ್ತು ಕೆಮಿಕಲಲ್ಲಿ ಏನು ಬೆಳಿತೇವೆ ಆ ಟೇಸ್ಟ್ ಏನೂ ಅಲ್ಲ. ಅವತ್ತು ಬೆಳೀತಾ ಇದ್ರು ನೋಡಿ, ಅದ್ರ ರುಚಿನೇ ಬೇರೆ.
ನಿಜವಾಗ್ಲೂ ನಾನು ನೋಡ್ದಂಗ್ಲೂ ನನ್ನ ಇಲ್ಲಿ ತನಕ ಒಂದು ಹತ್ತು ವರ್ಷದ ಹಿಂದೆ ಈಚೆ ಬಿಟ್ಟಿರ್ಬೋದು ಜಮೀನೆಲ್ಲ ಹೋದ್ಮೇಲೆ. ಅದಕ್ಕೂ ಮುಂಚೆ ನಾನು ನೋಡಿದ್ದೀನಿ. ಜೊತೆಲಿ ನಾನು ನಮ್ಮ ತಂದೆ ಚಿಕ್ಕಪ್ಪ ಅವ್ರ ಜೊತೆಲ್ಲ ಓಡಾಡ್ಕೊಂಡು ಜಮೀನಲ್ಲಿ ಕೆಲಸ ವ್ಯವಸಾಯ ಮಾಡ್ಕೊಂಡು ಇದ್ದಂಥವ್ನು.
ಇದು ವೀರನಗೆರೆ ಬದನೆಕಾಯಿ ಅಂತಲೇ ಹೇಗೆ ಪತ್ತೆ ಹಚ್ಚೋದಕ್ಕೆ ಸಾಧ್ಯ?
ಕಪ್ಪಾಗಿ ಮೊಗ್ರು ಥರ ಇರುತ್ತೆ, ಮಿಂಚುತ್ತೆ. ಅದು ಸ್ವಲ್ಪ ದಿನ ಹೋದ್ರೆ ಸ್ವಲ್ಪ ಬಲಿತ್ರ ಸ್ವಲ್ಪ ಟೇಸ್ಟ್ ಕಡಿಮೆ ಆಗುತ್ತೆ. ನಾವು ಬಿತ್ತನೆಗೆ ಅಂತ ಮಾಡಿದಾಗ ತುಂಬ ಸ್ವಲ್ಪ ಉದ್ದ ಬಂತಿರೋದು, ಅದು ಬಿತ್ತನೆಗೆ ಬಿಟ್ಕೋದು. ತಿನ್ಬೇಕು ಅಂದಾಗ ಒಂದು ಸಮನಾದ ಒಂದು ಉದ್ದ ಬಂದಾಗ ಆ ಟೈಮಲ್ಲಿ ನಾವು ಅದನ್ನ ಸೇವಿಸಿದ್ರೆ ತುಂಬಾ ರುಚಿಕರ ಆರೋಗ್ಯಕರವಾಗಿರ್ತಾ ಇತ್ತು. ಸಾಮಾನ್ಯ ಒಂದು ಗೇಣು ಅಂತ ಏನಂತೀವಿ ನಾವು, ಅಷ್ಟರೊಳಗಡೆ ಆಜು ಸ್ವಲ್ಪ ಉದ್ದ ಇರ್ತಾ ಇತ್ತು, ಒಂದೆರಡು ಮೂರು ಮೊಗರು ಅಂತ ಏನ್ ಹೇಳ್ತೀವಿ. ಮತ್ತೆ ಶೈನಿಂಗ್ ಇರ್ತದೆ, ಕಪ್ಪಗಿರುತ್ತೆ, ಶೈನಿಂಗ್ ಇರುತ್ತೆ ಅದು ಬದನೆಕಾಯಿ. ನೀವು ಹೇಳ್ದಂಗೆ ತುಂಬಾ ಜನ ನಮ್ಮ ವೀರಂಗೆರೆ ಬದನೆಕಾಯಿ ಅಂತ ಹೆಸರು ಹೇಳ್ಕೊಂಡು ತುಂಬಾ ಜನ ಇದೆ. ಆ ತಳಿ ಸಿಗುತ್ತೆ, ನಾನು ಬೇಕಾದ್ರೆ ತೋರಿಸ್ಕೊಡ್ತೀನಿ. ಅದನ್ನು ತುಂಬಾ ಇದೆ ನಮ್ಮ ಏರಿಯಾದಲ್ಲಿ. ಕೆಲವು ಜನ ಬೀ ಬೀಜಗಳೆಲ್ಲ ಮಾರಂತ ಪದ್ಧತಿ ಇತ್ತು. ಈಗ ಸ್ವಲ್ಪ ಒಂದು ಇಬ್ಬರು ಮೂರು ಜನ ಹತ್ರ ಇರ್ಬೋದು. ಅದನ್ನು ಬೇಕು ಅಂದ್ರೆ ನಾನು ಕೊಡ್ಸಂತ ವ್ಯವಸ್ಥೆ ಮಾಡ್ಕೊಡ್ತೀನಿ.
ಮೈಸೂರು ಅರಸರಿಗೂ ಮತ್ತು ಈರನಗೆರೆಯ ನಿವಾಸಿಗಳಿಗೂ ಆತ್ಮೀಯವಾದಂತಹ ಒಡನಾಟವನ್ನು ಬೆಳೆಸ್ಕೊಂಡಿದ್ರ ಹೇಗೆ?
ಮೋತಿಖಾನೆ ಅಂತ ಅವಾಗಿನ ಆರಂಭಿಸಿತ್ತು. ಮೋತಿಖಾನೆ ಇದ್ದಂಥ ಸಮಯದಲ್ಲಿ ನಾವು ಏನೇ ತರಕಾರಿ ತಗೊಂಡೋದ್ರು ನಮ್ಮ ತಂದೆ ಇವತ್ತು ಒಂದು ಪುಸ್ತಕದಲ್ಲಿ ಬರೆದು ಮಡಗಿದ್ದಾರೆ. ಎಳ್ನೀರೇ ಇರ್ಬೋದು, ಸೋರೆಕಾಯಿ, ಬದನೆ, ಪ್ರತಿಯೊಂದು ತರಕಾರಿ ಬೆಳೆದಂಥವ್ರು ನಾವು. ಕಾಳುಕಡ್ಡಿ ವಿಚಾರದಲ್ಲೂ ಅಷ್ಟೇ, ನಾವು ಎಲ್ಲ ಹುಚ್ಚೆಳ್ಳೆಣ್ಣೆ, ಕಡಲೆ ಎಣ್ಣೆ ಇಂಥ ಎಣ್ಣೆಗಳಲ್ಲೇ ಉಪಯೋಗಿಸ್ತಾ ಇದ್ದಿದ್ದು. ಈಗ ಬೇರೆ ಬೇರೆ ಥರ ಎಣ್ಣೆ ನಮ್ಮಲ್ಲಿ ಯಾವುದೇ ಕಾಳು ಕಡ್ಡಿ ಆಗಲಿ ಕೊಂಡ್ತಾ ಇರಲಿಲ್ಲ. ಸೂಜಿ ಮಲ್ಲಿಗೆಯಿಂದ ಹಿಡಿದು ಎಲ್ಲ ಹೂನು ಬೆಳೀತಾ ಇದ್ದಂಥ ಏರಿಯಾ ನಮ್ಮದು. ಅದರಲ್ಲೂ ವಿಶೇಷವಾಗಿ ಬದನೆಕಾಯಿ ಜಾಸ್ತಿ ಒತ್ತು ಕೊಟ್ಟು ಅದನ್ನ ಬೆಳೀತಾ ಇದ್ವಿ. ಅದನ್ನ ಮಹಾರಾಜರೇ ಒಪ್ಕೊಂಡು ತುಂಬಾ ಚೆನ್ನಾಗಿದೆ ಅಂತೇಳಿ ಇಷ್ಟಪಡ್ತಾ ಇದ್ರು ಅಂತ ನಮ್ಮ ತಂದೆ ತಾತ ಎಲ್ಲ ಹೇಳ್ತಾ ಇದ್ದಿದ್ದು. ಮತ್ತೆ ಗಾಡ್ ಗಾಡಿಲಿ ನಾವು ಮೋತಿಖಾನೆಗೆ ಹಾಕ್ತಾ ಇದ್ರು ಅಂತ ನಮ್ಗೆ ನಮ್ಮ ತಾತ ನಮ್ಮ ತಂದೆ ಹೇಳ್ಕೊಡ್ತಾ ಇದ್ರು.
ಈರನಗೆರೆ ಬದನೆಕಾಯಿಯನ್ನ ಈರನಗೆರೆ ಅಲ್ಲದೇನೆ ಮೈಸೂರಿನ ಯಾವ ಯಾವ ಭಾಗದಲ್ಲಿ ಇದನ್ನ ಬೆಳೀತಾರೆ?
ಖಂಡಿತ ಇದೆ ಸರ್. ನಮ್ಮಿಂದ ಇಲ್ಲಿ ಬೀಜಗಳನ್ನ ತಗೊಂಡೋದಾಗ ಅದನ್ನ ಅವ್ರ ಸಂರಕ್ಷಣೆ ಕೆಲವ್ರು ಮಾಡಿದ್ದಾರೆ, ಇಲ್ಲ ಅಂತ ಹೇಳಂಗಿಲ್ಲ, ಮಾಡ್ಕೊಂಡ್ ಬಂದಿದ್ದಾರೆ. ಮೈಸೂರು ಸುತ್ತ ಎಷ್ಟು ಹಳ್ಳಿಗಳಿದ್ದೋ ಅಲ್ಲಿಂದ ಎಲ್ಲ ಬಂದು ತಗೊಂಡೋಗಂಥದ್ದಿತ್ತು. ಎಲ್ಲ ಸುಮಾರು ಜನ ಉಳ್ಸ್ಕೊ ಬಂದಾರ. ನಂಗೆ ಗೊತ್ತಿರಂಗೆ ರಮ್ನಳ್ಳಿ, ಕ್ಯಾತ್ಮನಹಳ್ಳಿ ಈ ಭಾಗದಲ್ಲೆಲ್ಲ ತುಂಬಾ ಫೇಮಸ್ ಇತ್ತಲ್ಲ, ಅದರಿಂದ ತಗೊಂಡೋಗಿ ಬೆಳೆಯಂತ ಪದ್ಧತಿ ಇತ್ತು ಸರ್. ಆಗ ಈಗೆಲ್ಲ ಜಮೀನು ಹೋದಂತ ಇದರಲ್ಲಿ ಕೆಲವೊಂದು ಮೂರ್ನಾಲ್ಕು ಜನ ಬೆರಳೆಣಿಕೆಯಷ್ಟು ಇಟ್ಕೊಂಡವ್ರು ಜಮೀನ್ದಾರರು. ಕೆಲವ್ರು ಬೆಳೀತಾರೆ, ಕೆಲವರು ಜಮೀನಿಲ್ಲ ಅನ್ನೋ ಒಂದು ಕಾರಣಕ್ಕೆ ಏನು ಬೆಳೀದೆ ಸುಮ್ಮನಿದ್ದಾರೆ ಸರ್.
ಮೈಸೂರು ನೆಲದಲ್ಲಿ ಬೆಳೆಯುವಂತಹ ಬದನೆಕಾಯಿಗೂ ಬೇರೆ ಕಡೆ ಬೆಳೆಯುವಂತಹ ಈರನಗೆರೆಯ ತಳಿಗೂ ಏನಾದರೂ ವ್ಯತ್ಯಾಸ ಇರುತ್ತಾ ರುಚಿಯಲ್ಲಿ ಅಥವಾ ಗುಣಮಟ್ಟದಲ್ಲಿ?
ನೀವು ಹೇಳ್ದಂಗೆ ಒಂದೊಂದು ಹಣ್ಣು ತರಕಾರಿ ಇರ್ಬೋದು, ಆ ಪ್ರದೇಶ, ಆ ಮಣ್ಣು, ಆ ವಾತಾವರಣಕ್ಕೆ ಒಂದು ಗಂಟಂಗಿದ್ದಾಗಲೇ ಅದಕ್ಕೊಂದು ರುಚಿ ರೂಪ ಬರೋಂಥದ್ದು. ನಿಜವಾಗ್ಲೂ ನೀವು ಹೇಳಿದ್ದು ಸತ್ಯ. ನಮ್ಮ ಈ ಮೈಸೂರು ಭಾಗದಲ್ಲಿ ನಾವು ಬೆಳೀತಾ ಇದ್ವಲ್ಲ, ಆ ಜಾಗ ತುಂಬಾ ಚೆನ್ನಾಗಿತ್ತು. ಮೇಯ್ನ್ ಆಗಿ ನಾವು ಕೊಟ್ಟಿಗೆ ಗೊಬ್ಬರ ಉಪಯೋಗಿಸ್ತಂಥದ್ದವರು. ಆದ್ರಿಂದ ಆ ಭೂಮಿ ವಾತಾವರಣಕ್ಕೂ ನಮ್ಮ ಮೈಸೂರು ಅಂದ್ರೆ ಒಂಥರ ಚಿನ್ನನೇ. ವಾತಾವರಣ ಯಾವ್ಯಾವ ಕಾಲದಲ್ಲಿ ಮಳೆ, ಗಾಳಿ, ಬಿಸಿಲು ಏನೇನು ಕಾಲದಲ್ಲಿ ಏನೇನಿತ್ತೋ ಅದೆಲ್ಲ. ಮತ್ತೆ ಬೋರ್ವೆಲ್ಲು ಇರಲಿಲ್ಲ ನಮ್ಮಲ್ಲಿ, ಸೇದಾ ಬಾವಿ ಮತ್ತೆ ಈ ಕೊಯ್ಲ್ ಬಾವಿ ಅಂತಿತ್ತು. ಆ ಬಾವಿಗಳಲ್ಲಿ ಅರ್ಬಿ, ಅರ್ಬಿ ಅಂದ್ರೆ ಈ ಮಡಕೆಲಿ ಇತ್ತು. ಈಗೇನೋ ಪ್ಲಾಸ್ಟಿಕ್ ಬಿಂದಿಗೆ ಬಂದಿದೆ, ಆಗ ಅರ್ಬಿ ಅಂತ ಉಪಯೋಗಿಸ ಅರ್ಬಿಲಿ ನೀರು ಇದು ಕೊಟ್ಟಿಗೆ ಗೊಬ್ಬರ ಹಾಕಿ ಬೆಳೀತಾ ಇದ್ವಿ. ನಿಜವಾಗ್ಲೂ ವಾತಾವರಣಕ್ಕೆ ತಕ್ಕಂತೆ ತುಂಬಾ ಚೆನ್ನಾಗಿದೆ. ಈ ಭೂಮಿಲಿ ಬೆಳೆದ್ರೆ ತುಂಬಾ ಬದನೆಕಾಯಿ ಇದು ಶ್ರೇಷ್ಠತೆ ತುಂಬಾ ಚೆನ್ನಾಗಿತ್ತು ಅಂತ ಹೇಳ್ತೀನಿ.
ಈಗಲೂ ಕೂಡ ಈರನಗೆರೆ ತಳಿಯನ್ನ ಬೆಳೆಯೋ ಪದ್ಧತಿ ನಿಮ್ಮ ಊರಿನಲ್ಲಿ ಅಥವಾ ಸುತ್ತಮುತ್ತ ಇದೆಯಾ?
ಇದೇ ಒಂದ್ ಎರಡ್ ಮೂರು ಕುಟುಂಬ ಅವ್ರ ಮನೇಲಿ ಇಟ್ಕೊಂಡವ್ರೆ. ತುಂಬಾ ಜನ ಎಲ್ಲಾರು ಇದೇ ಇತ್ತು, ಕಸುಬಿತ್ತು. ನಂತರ ದಿನಗಳಲ್ಲೆಲ್ಲ ಜಮೀನು ಹೋದ್ಮೇಲೆ ಇಂಟ್ರೆಸ್ಟ್ ಇಲ್ಲ, ಯಾರು ಕೈ ಬಿಟ್ರು. ಇನ್ನೊಂದಿಬ್ರು ಮೂರು ಜನ ಇಟ್ಕೊಂಡಿದ್ರೆ ಇವರು ಸಂರಕ್ಷಣೆ ಮಾಡ್ಕೊಂಡ್ ಬಂದ್ರೆ ಮತ್ತೆ ಅವರು ಬೆಳಿತಾರೆ, ಬೇರೆ ಕಡೆ ಹೋಗಿ ಬೆಳೆಯುತ್ತಾರೆ. ಅದನ್ನ ಅಲ್ಲೇ ಬಲ್ಸಿ ಅದನ್ನೆಲ್ಲ ಬೀಜ ಮಾಡಿ ತಂದು ಮನೇಲಿ ಇಟ್ಟು ಕೆಲವರು ಬಂದು ಗೊತ್ತಿರೋರು ಮಾತ್ರ ಬಂದು ತಗೊಂಡೋಗಂಥದ್ದು ಇದೆ ಸರ್ ಅಲ್ಲಿ.
ಕೊಟ್ಟಿಗೆ ಗೊಬ್ಬರ ಹಾಕಿದ್ರೆ ಈರನಗೆರೆ ಬದನೆಕಾಯಿಯಲ್ಲಿ ರುಚಿ ಇರುತ್ತೆ ಅಂತ ತಾವು ಹೇಳಿದ್ರಿ. ಬದಲಾದಂಥ ಕಾಲಘಟ್ಟದಲ್ಲಿ ರಾಸಾಯನಿಕ ಗೊಬ್ಬರವನ್ನ ಬಳಸಲಾಗ್ತಾ ಇದೆಯಾ ಅಥವಾ ಕೊಟ್ಟಿಗೆ ಗೊಬ್ಬರವನ್ನ ಬಳಸಲಾಗ್ತಾ ಇದೆಯಾ?
ಸರಿ, ಇವತ್ತಿನ ಪರಿಸ್ಥಿತಿಲಿ ದನ ಕಟ್ಟಕ್ಕೆ ಜಾಗ ಇಲ್ಲ, ದನ ಕರುಗಳು ಕಟ್ಕೊಳಕ್ಕೆ ನಮ್ಮ ಮೇರೆದೆಲ್ಲ ಸಿಟಿ ಥರ ಆಗ್ಬಿಡ್ತು. ಈಗ ನೀವು ಹೇಳಂಗೆ ಇವತ್ತಿನ ದಿನಗಳಲ್ಲಿ ಕೆಲವರು ಹಾಕಂಥದ್ದು ಇದೆ, ಬೇರೆ ಗೊಬ್ಬರಗಳು ಹಾಕಿ ಗಿಡ ಹೋಗ್ಬಿಡ್ತವೆ. ಜಾಸ್ತಿ ಖಾರ ಆದ್ರೂ ಉಳಿಯಲ್ಲ, ಶೀತ ಆಗ್ಬಿಟ್ರು ಉಳಿಯಲ್ಲ. ಅಂದ್ರೆ ಕೊಟ್ಟಿಗೆ ಗೊಬ್ಬರದಲ್ಲಿ ತುಂಬ ಶ್ರೇಷ್ಠ ಅದು ಬೆಳೆಯೋದು. ಅದಾದ್ರೆ ತುಂಬಾ ಚೆನ್ನಾಗಿರುತ್ತೆ ಅಂತ ನಮ್ಮ ಅನಿಸಿಕೆ ಸರ್. ಬೇರೆ ಗೊಬ್ಬರ ಎಲ್ಲ ಹಾಕಿದ್ರೆ ಗಿಡ ಕೆಂಪು ಬಂದ್ಬಿಟ್ಟು ಒಣಗೋಯ್ತದೆ, ಮತ್ತೆ ಫಸಲು ಕಡಿಮೆ ಅಂತ ಹೇಳ್ತೀವಿ, ಮತ್ತೆ ರುಚಿ ಬೇರೆ ತರ ಹೊಟ್ಟೋಯ್ತದೆ. ನಿಜವಾಗ್ಲೂ ಕೊಟ್ಟಿಗೆ ಗೊಬ್ಬರದಲ್ಲಿ ಬೆಳೆಯೋ ರುಚಿನೇ ಬೇರೆ. ಆ ರುಚಿ ಬರಬೇಕು ಅಂದ್ರೆ ಕೊಟ್ಟಿಗೆ ಗೊಬ್ಬರದಲ್ಲಿ ಬೆಳೆದಂಥವ್ರು. ಇವತ್ತಿನ ಗೊಬ್ಬರ ಹಾಕಿದ್ರೆ ಆ ಥರ ರುಚಿ, ಆ ವಾಸನೆ ಅದೆಲ್ಲ ಸಿಗೋದು ನನಗಂದು ಕಡಿಮೆ.
ಈ ಬದನೆಕಾಯಿ ತಳಿಯನ್ನ ಬೆಳೆಯೋದಕ್ಕೆ ಸೂಕ್ತ ಕಾಲ ಯಾವುದು?
ಮುಂಗಾರು ಟೈಮಲ್ಲಿ ನಾವು ಹಾಕ್ತಾ ಇದ್ವಿ. ಅಂದ್ರೆ ಕೆಲವರು ಬಾವಿ ಆಗಿ ಈಗೆಲ್ಲ ಬೋರ್ವೆಲ್ಲು ಬಾ ಅದು ಇದು ಅಂತ, ಆಗ ಬಾವಿ ನಮಗೆ ಮಳೆಗಾಲ ಶುರು ಆಯ್ತಿದ್ದಂಗೆ ನಾವು ಬಿತ್ತನೆ ಬೀಜನ ಶುರು ಮಾಡ್ಕೊತಿದ್ವಿ. ಆ ಟೈಮಲ್ಲಿ ಬೆಳೀತಾ ಇದ್ವಿ. ನವೆಂಬರ್ ಡಿಸೆಂಬರ್ ತನಕ ಬೆಳೀತಾ ಇದ್ವಿ. ಅದಾದ್ಮೇಲೆ ಚಳಿಗಾಲ ಪ್ರಾರಂಭ ಆದಾಗ ಸ್ವಲ್ಪ ಅದು ಕಡಿಮೆ ಆಗ್ತಾ ಇತ್ತು. ಆ ಸಮಯದಲ್ಲಿ ಬೆಳೀತಾ ಇದ್ವಿ ಒಂದು ಮೂರ್ನಾಲ್ಕು ತಿಂಗಳಲ್ಲಿ. ಆ ಟೈಮಲ್ಲಿ ಅಂದ್ರೆ ಫಸಲ್ ಚೆನ್ನಾಗಿ ಬರುತ್ತೆ ಅಂತ ಆ ಮಳೆಗಾಲದಲ್ಲಿ ಶುರು ಮಾಡಿದಾಗ ಆ ಬಾವಿಲಿ ನೀರು ಹಾಕಂಥದಕ್ಕೆ ನಮ್ಗೆ ಸಮಯ ಇರ್ತಿತ್ತು, ಆ ಟೈಮಲ್ಲಿ ಬೆಳೀತಾ ಇದ್ರು. ಆ ಸಮಯ ಸೂಕ್ತ ಅಂತ ಹೇಳ್ಬೋದು.
ಯಾವ ಕಾಳಿನ ಜೊತೆ ಈ ಈರನಗೆರೆ ಬದನೆಕಾಯಿಯನ್ನು ಹಾಕಿದ್ರೆ ಹೆಚ್ಚು ರುಚಿಯಾಗಿರುತ್ತೆ?
ಸಾಮಾನ್ಯವಾಗಿ ಕಡಲೆಕಾಳು, ಅವರೆಕಾಳು, ತಣ್ಣಿಕಾಳು, ಆಮೇಲೆ ಈ ಅಕ್ಕಿ ರೊಟ್ಟಿ, ಎಣ್ಗಾಯಿ ಗೊಜ್ಜು ಅಂತ ಅದಕ್ಕೂ ತುಂಬ ಟೇಸ್ಟ್ ಇತ್ತು ಅವಾಗ. ಕಡಲೆಕಾಳು ಮತ್ತು ಅವರೆಕಾಳು ಇದ್ರ ಜೊತೆಗೆ ಕೂಟು ಅಂತ ಮಾಡ್ತಾಯಿದ್ರು. ಆ ಕೂಟ್ ಜೊತೆಗೆ ಈ ಬದನೆಕಾಯಿ ಬಿದ್ದರೆ ಟೇಸ್ಟೇ ಬೇರೆ ಇರ್ತಾ ಇತ್ತು. ಈ ಬದನೆಕಾಯಿ ಹಾಕಿಲಿ ಈಗೇನೋ ಬಾಳೆಕಾಯಿ ಅದು ಇದು ಅಂತ ಇದು ಮಾಡ್ಕೋತಾರೆ. ನಿಜವಾಗ್ಲೂ ಆ ಕೂಟ ಅಂತ ಏನು ಮಾಡ್ತಾರೆ, ಆ ಕೂಟದ ಜೊತೆಗೆ ಈ ಬದನೆಕಾಯಿ ಹಾಕಿ ಆ ಟೇಸ್ಟೇ ಬೇರೆ ಥರ ಇರುತ್ತೆ, ತುಂಬ ರುಚಿಕರ. ಸಾಮಾನ್ಯ ತಣ್ಣಿ ಕಾಳು ಜೊತೆ ಹಾಕ್ತಿಲ್ಲ, ಅವರೆಕಾಳು, ಕಡಲೆಕಾಳು ಇಂಥ ಕಾಳುಗಳ ಜೊತೆ ಹಾಕೊಂಡು ಪಲ್ಯ ಮಾಡೋದು, ಸಾಂಬಾರು ಮಾಡೋದು ಆಗಲಿ ಆ ಟೇಸ್ಟೇ ಬೇರೆ ಥರ ಇರುತ್ತೆ.
ಈ ಬದನೆಕಾಯಿಯನ್ನು ದೇಶ ವಿದೇಶಗಳಿಗೆ ರಫ್ತು ಮಾಡ್ತಾ ಇದ್ರಾ ಅಥವಾ ಆ ಪದ್ಧತಿ ಈಗಲೂ ಕೂಡ ಇದೆಯಾ?
ದೇಶ ವಿದೇಶಕ್ಕೆ ರಫ್ತಾಗಷ್ಟು ಬೆಳೆಯೋಕೆ ಆಗ್ತಾ ಇಲ್ಲ. ನಮ್ಗೇನು ಬೇಕೋ ಅಷ್ಟೊಂದು ಬೆಳೀತಾರೆ. ಮತ್ತೆ ಮೈಸೂರಿಗೆ ಈ ಭಾಗದಲ್ಲಿ ಏನು ಸಾಕಾಗಷ್ಟು ಮಾಡ್ಬೋದು ಬೇರೆ ಬೇರೆ ರೈತರು, ನಾವು ಒಬ್ಬರೇ ಅಂತಲ್ಲ, ಈಗ ಎಲ್ಲ ರೈತರು ಬೆಳೆಯೋಕೆ ಶುರು ಮಾಡಿದ್ರು ಈ ತಳಿನ. ಬಟ್ ಬೇರೆ ಅದ್ರಲ್ಲಿ ಗೊತ್ತಾಗ್ಬಿಡ್ತಾರೆ, ನಾವು ಆ ಬದನೆಕಾಯಿ ನೋಡಿದ ತಕ್ಷಣ ಯಾವ ಬದನೆಕಾಯಿ ಅಂತ ಹೇಳ್ಬೋದು. ಹಂಗಾಗಿ ಹೊರದೇಶಕ್ಕೆ ರಫ್ತು ಮಾಡೋಷ್ಟು ಇಲ್ಲಿ ಆ ಥರ ಉತ್ತೇಜನ ಇನ್ನೂ ಸಿಕ್ಕಿಲ್ಲ. ಮಾಡಬೇಕು ಅಂತ ಮನಸ್ಸಿದೆ. ಆ ಥರ ಮುಂದಿನ ದಿನಗಳಲ್ಲಿ ಏನಾದ್ರು ಇದ್ದರೆ ನಮಗೆ ಸಪೋರ್ಟ್ ಬೇಕು. ಇದೆಲ್ಲ ಬೆಳಿಬೇಕು ಅಂದ್ರೆ ಸುಮ್ಮನೆ ಆಗಂಥದ್ದಲ್ಲ.
ತುಂಬ ಸಂತೋಷ ಶ್ರೀನಿವಾಸ್ ಅವರೇ, ಇಲ್ಲಿಯವರೆಗೆ ಈರನಗೆರೆ ಬದನೆಕಾಯಿಯ ತಳಿಯ ಬಗೆಗೆ ಕೆಲವಷ್ಟು ಮಾಹಿತಿಯನ್ನು ನಮ್ಮ ಕೇಳುಗರಿಗೆ ತಿಳಿಸ್ಕೊಟ್ಟಿದ್ದೀರಿ. ಎಲ್ಲ ಕೇಳುಗರ ಪರವಾಗಿ ತಮಗೆ ಧನ್ಯವಾದಗಳು. ನಮಸ್ಕಾರ.
ಮೈಸೂರು ಬ್ರಾಂಡ್ ಮನಸೂರೆಗೊಳ್ಳುವ ಮೈಸೂರಿನ ವಿಶೇಷತೆಗಳು.
Mysuru brand. ಪ್ರಸ್ತುತಿ ಡಾಕ್ಟರ್ ಮೈಸೂರು ಉಮೇಶ್. ರಾಜ್ಯದ ಎಲ್ಲಾ ಬಾನುಲಿ ಕೇಂದ್ರಗಳಿಂದ ಏಕಕಾಲಕ್ಕೆ ಪ್ರಸಾರವಾದ ಈ ಕಾರ್ಯಕ್ರಮ akashvani mysuru ಕೇಂದ್ರದ ಕೊಡುಗೆ.